ಜಿಲೇಬಿ ಮೀನಿನ ಖಾದ್ಯಕ್ಕೆ ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಲ್ಲಿ ಭರ್ಜರಿ ಬೇಡಿಕೆ ಇದೆ. ಈ ಮೀನಿನಲ್ಲಿ ಅನೇಕ ವಿಟಮಿನ್ಸ್ ಇದ್ದು, ಇದರ ಖಾದ್ಯ ಸೇವಿಸೋದ್ರಿಂದ ಅನೇಕ ರೋಗಗಳಿಂದ ದೂರ ಇರಬಹುದು. ಜಿಲೇಬಿ ಮೀನಿನ ಖಾದ್ಯ ತಿಂದರೆ ಆಗುವ ಆರೋಗ್ಯ ಲಾಭಗಳೇನು ಅಂತ ನೋಡೋಣ. 1. ಕ್ಯಾನ್ಸರ್ ಅಪಾಯ ಕಡಿಮೆ. ವಿಟಮಿನ್ B12, ರಂಜಕ, ಸೆಲೆನಿಯಂ ಇದ್ದು ಕ್ಯಾನ್ಸರ್ ಬರುವ ಅಪಾಯವನ್ನ ತಪ್ಪಿಸುತ್ತೆ. 2. ಹೃದಯದ ಆರೋಗ್ಯಕ್ಕೆ ಉತ್ತಮ. ಜಿಲೇಬಿ ಮೀನಿನಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲಗಳಿದ್ದು, ಈ ಮೀನಿನ ಸಾಂಬಾರ್ ತಿನ್ನುವುದರಿಂದ ಹೃದಯದ ಆರೋಗ್ಯ ವೃದ್ಧಿಯಾಗುತ್ತೆ. ಇದರ ಜೊತೆಗೆ ಮೆದುಳು ಹಾಗೂ ದೇಹದ ನರಗಳು ಚುರುಕಾಗುತ್ತೆ. 3. ಮೂಳೆಗಳ ಆರೋಗ್ಯ ವೃದ್ಧಿ. ಜಿಲೇಬಿ ಮೀನಿನಲ್ಲಿ ವಿಟಮಿನ್ ಡಿ, ರಂಜಕ ಮತ್ತು ಪೊಟ್ಯಾಸಿಯಂ ಹೆಚ್ಚಿರೋದ್ರಿಂದ ಮೂಳೆಗಳು ಆರೋಗ್ಯವಾಗಿರುತ್ತೆ. 4. ತೂಕದ ನಿರ್ವಹಣೆ. ಈ ಮೀನು ಕಡಿಮೆ ಕ್ಯಾಲೋರಿಗಳು ಮತ್ತು ಹೆಚ್ಚಿನ ಪ್ರೋಟೀನ್ ಅಂಶವನ್ನ ಹೊಂದಿರೋದ್ರಿಂದ ತೂಕ ನಿರ್ವಹಣೆಗೆ ಸಹಕಾರಿಯಾಗಲಿದೆ.